ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಆರಂಭದಲ್ಲಿ ನಾನು ಈ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಅದಾದ ನಂತರ ಅದರಲ್ಲಿ ಬಂದಿರುವಂತಹ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳಿಸ್ಕೊಡ್ತೇನೆ. ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳ ವಿಡಿಯೋವನ್ನು ಒಂದು ಸಲ ಮಾಡಿದ್ದೆ. ಈಗ ಆರಂಭದಿಂದ ನಾವು ಅದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಇತಿಹಾಸದ ಅಧ್ಯಯನದ ವ್ಯಾಪ್ತಿ, ಹಾಗೆಯೇ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅವುಗಳನ್ನು ನೀವು ಓದ್ಕೊಳ್ಳೇಬೇಕು. ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ, ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೇಳಿರುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಅದಾದ ನಂತರ ನಾವು ಕೇಳಿರೋ ಇಲ್ಲಿ 5 ಅಂಕದ ಪ್ರಶ್ನೆ ದಖ್ಖನ್ ಪ್ರಸ್ಥಭೂಮಿ, ಹಾಗೆ ಭಾರತ ಇತಿಹಾಸದ ಮೇಲೆ ಭೂಗೋಳಶಾಸ್ತ್ರದ ಪ್ರಭಾವ, ಶಾಸನಗಳ ಆಧಾರಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ನಾಣ್ಯಗಳು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 2ರಲ್ಲಿ ನಾವು ಓದಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದಿದೆ ಅಂತ ನೋಡ್ಕೊಳ್ಳುವ. ಇದರಲ್ಲಿ ಕಬ್ಬಿಣದ ಯುಗ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಕಬ್ಬಿಣದ ಯುಗ. ಇನ್ನು ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಲ್ಲಿ 5 ಅಂಕಕ್ಕೆ ಮೆಹೆಂಜೋದಾರೋ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹರಪ್ಪ ಸಂಸ್ಕೃತಿಯ ಲಕ್ಷಣವನ್ನು ಓದ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು. ಇದಾದ ನಂತರ ವೈದಿಕ ಸಾಹಿತ್ಯಗಳು. ವೈದಿಕ ಸಾಹಿತ್ಯದಲ್ಲಿ ಋಗ್ವೇದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳು ಇಂಪಾರ್ಟೆಂಟ್ ಆಗಿರುವಂಥದ್ದು. ವೈದಿಕ ಸಾಹಿತ್ಯದಲ್ಲಿ ಋಗ್ವೇದ ಹಾಗೆ ಉಪನಿಷತ್ತು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ವೇದೋತ್ತರ ಕಾಲದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ 15 ಅಂಕಕ್ಕೆ ಕೇಳಿರ್ತಾರೆ, ಸಾಮಾಜಿಕ ಬದಲಾವಣೆಗಳದ್ದು. ಇದಾದ ನಂತರ ನಾವು ಬರುವಂಥದ್ದು ಘಟಕ 6ರಲ್ಲಿ. ಘಟಕ 6ರಲ್ಲಿ ನಾವು ಹೊಸ ಧರ್ಮದ ಏಳಿಗೆಗೆ ಕಾರಣವಾದ ಅಂಶಗಳು ಓದ್ಕೊಳ್ಬೇಕು, 10 ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಮಹಾವೀರನ ಬೋಧನೆಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಬೌದ್ಧ ಧರ್ಮದ ಬಗ್ಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಅಷ್ಟಾಂಗ ಮಾರ್ಗಗಳ ಬಗ್ಗೆ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಬೌದ್ಧ ಧರ್ಮದ ಅವನತಿಗೆ ಕಾರಣಗಳನ್ನು ಓದ್ಕೊಳ್ಬೇಕು. ಇನ್ನು ಘಟಕ 7ರಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತಾನೆ. ಘಟಕ 7ರಲ್ಲಿ ಯಾವುದು ಕೂಡ ಇಂಪಾರ್ಟೆಂಟ್ ಇಲ್ಲ. ಇದಾದ ನಂತರ ನಾವು ಬರುವಂಥದ್ದು ಘಟಕ 8, ಮೌರ್ಯರ ಸಾಮ್ರಾಜ್ಯ. ಇದರಲ್ಲಿ 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ ಸೆಲ್ಯೂಕಸ್ನ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಮೌರ್ಯರ ಆಡಳಿತದ ಬಗ್ಗೆ 15 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ ಪುಟ ಸಂಖ್ಯೆ 93ರಲ್ಲಿದೆ ನೋಡಿ.
ಮೌರ್ಯರ ಆಡಳಿತ. ಘಟಕ 9ರಲ್ಲಿ ಮೌರ್ಯರ ಅವನತಿಯನ್ನು ಕೂಡ ಕೇಳಿದ್ದಾರೆ. ಮೌರ್ಯರ ಅವನತಿಯನ್ನು ಕೂಡ ನಾವು ಓದ್ಕೊಳ್ಬೇಕು. ಇನ್ನು ಘಟಕ 10ಕ್ಕೆ ಬಂದಾಗ ಗುಪ್ತರ ಕೊಡುಗೆಗಳು, ಗುಪ್ತರ ಸಾಹಿತ್ಯ ವಿಜ್ಞಾನ ಕಲೆಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಗುಪ್ತರ ಸಾಹಿತ್ಯ ಅಂತ ಹೇಳಿದ ಕೂಡಲೇ ನಾವು ಗುಪ್ತರ ಸಾಹಿತ್ಯ ಕಾಲದ ಸಂಪೂರ್ಣ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೇಕು. ಸಾಮಾಜಿಕ, ಆರ್ಥಿಕ, ರಾಜಕೀಯ ಸ್ಥಿತಿಗತಿಗಳೆಲ್ಲ ಅದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗಬೇಕು. ಇದಾದ ನಂತರ ಬರುವಂಥದ್ದು ಘಟಕ 11. ಘಟಕ 11ರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಹರ್ಷವರ್ಧನನ ಏಳಿಗೆ ಅಥವಾ ಹರ್ಷವರ್ಧನ ಸಾಧನೆಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 135ರಲ್ಲಿದೆ ನೋಡಿ, ಹರ್ಷವರ್ಧನ ಸಾಧನೆ. ಇದಾದ ನಂತರ ಪುಟ ಸಂಖ್ಯೆ 141ರಲ್ಲಿ ನಳಂದ ವಿಶ್ವವಿದ್ಯಾನಿಲಯ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಕೇಳ್ತಾರೆ, ಅದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 12ಕ್ಕೆ ನಾವು ತಲುಪಿದೆವು. ಘಟಕ 12ರಲ್ಲಿ ಇದರಲ್ಲಿ ಅಷ್ಟೊಂದು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಘಟಕ 13ರಲ್ಲಿ ಕೂಡ ಅಷ್ಟೊಂದು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇಲ್ಲಿ ಎರಡನೆಯ ಪುಲಿಕೇಶಿ ಇದೆ ನೋಡಿ, 166 ಪುಟ ಸಂಖ್ಯೆಯಲ್ಲಿ ಎರಡನೆಯ ಪುಲಿಕೇಶಿಯ ಬಗ್ಗೆ ಕೇಳಿದ್ದಾರೆ 10 ಅಂಕಕ್ಕೆ. ಎರಡನೆಯ ಪುಲಿಕೇಶಿಯ ಬಗ್ಗೆ ಓದ್ಕೊಳ್ಳಿ. ಘಟಕ 15ಕ್ಕೆ ಬಂದೆವು. ಘಟಕ 15ರಲ್ಲಿ ಯಾವುದಿದೆ ವಿಚಾರಗಳು, ಮುಖ್ಯವಾದ ವಿಚಾರಗಳು ಇದು ಯಾವುದು ಕೂಡ ಗುರುತನ್ನು ಹಾಕ್ಕೊಳ್ಳಿಲ್ಲ. ಇದಾದ ನಂತರ ಘಟಕ 16 ಚೋಳರ ಆಡಳಿತ, ಅದರಲ್ಲೂ ಕೂಡ ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇನ್ನು ಬರುವಂಥದ್ದು ಘಟಕ 17. ಘಟಕ 17ರಲ್ಲಿ ಹೊಯ್ಸಳರ ಕೊಡುಗೆಗಳನ್ನು ಓದ್ಕೊಳ್ಳಿ. ಹೊಯ್ಸಳರು ಯಾವ ರೀತಿಯ ಕೊಡುಗೆ, ಧರ್ಮ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆಲ್ಲ ಯಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನೋಡ್ಕೊಳ್ಳಿ. ಇನ್ನು ಪುಟ ಸಂಖ್ಯೆ 226ರಲ್ಲಿ ನೋಡಿ, ನಾಯನಾರರು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ನಾಯನಾರರ ಬಗ್ಗೆ ಇದೆ. ಆಮೇಲೆ ಪುಟ ಸಂಖ್ಯೆ 229ಕ್ಕೆ ಬಂದಾಗ ಅಲ್ಲಿ ಶಂಕರಾಚಾರ್ಯರ ವಿಚಾರಗಳು, ರಾಮಾನುಜಾಚಾರ್ಯರ ವಿಚಾರಗಳು, ಮಧ್ವಾಚಾರ್ಯರ ವಿಚಾರಗಳು ಪ್ರತ್ಯೇಕವಾಗಿ 5-5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಬಸವಣ್ಣನವರದ್ದು ಕೂಡ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಬಸವಣ್ಣನವರ ಬಗ್ಗೆ ಬರೀಲಿಕ್ಕೆ, ಅವರ ಸುಧಾರಣೆಗಳ ಬಗ್ಗೆ ಬರೀಲಿಕ್ಕೆ ಕೇಳಿದ್ದಾರೆ. ಘಟಕ 19ಕ್ಕೆ ಬಂದೆವು. ಘಟಕ 19ರಲ್ಲಿಲ್ಲ. ಇನ್ನು ಘಟಕ 20ರಲ್ಲಿ ಸುಲ್ತಾನ ರಜಿಯಾ ಸುಲ್ತಾನ ಬಗ್ಗೆ ಬರೀಲಿಕ್ಕೆ 5 ಅಂಕಕ್ಕೆ ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸುಲ್ತಾನ ರಜಿಯಾ ಬಗ್ಗೆ ಬರೀರಿ ಅಂತ 254 ಪುಟ ಸಂಖ್ಯೆಯಲ್ಲಿದೆ. 254 ಮತ್ತು 255ರಲ್ಲಿದೆ ನೋಡಿ ಸುಲ್ತಾನ ರಜಿಯಾ.
ಇದಾದ ನಂತರ ನಾವು ಘಟಕ 21ಕ್ಕೆ ಬಂದೆವು. ಘಟಕ 21ರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ಅಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು ನಾನು ಪ್ರತ್ಯೇಕವಾಗಿ ವಿಡಿಯೋವನ್ನು ಮಾಡಿದ್ದೇನೆ, ಹಳೆಯ ವಿಡಿಯೋದಲ್ಲಿದೆ. ಸಾಧ್ಯ ಆದರೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅವುಗಳ ಬಗ್ಗೆ ಮತ್ತೊಮ್ಮೆ ವಿವರಣೆಯನ್ನು ಕೊಡ್ತೇನೆ. ಇನ್ನು 276ಕ್ಕೆ ಬಂದಾಗ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳನ್ನು ಕೂಡ ಓದ್ಕೊಳ್ಬೇಕು. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದ ವೈಫಲ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 283ರಲ್ಲಿದೆ ನೋಡಿ. ಇದಾದ ನಂತರ ಘಟಕ 23ರಲ್ಲಿ ಮತ್ತೊಂದು ಮುಖ್ಯವಾದ ಪ್ರಶ್ನೆ, ಫಿರೋಜ್ ತುಗ್ಲಕ್. ಫಿರೋಜ್ ತುಗ್ಲಕ್ನ ಆಡಳಿತ ಸುಧಾರಣೆಗಳು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಅದನ್ನು ಕೂಡ ಓದ್ಕೊಳ್ಬೇಕು. ಆಡಳಿತ ಸುಧಾರಣೆಗಳು ಎಲ್ಲಿದೆ? ಫಿರೋಜ್ ಶಾ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ನ ದಂಡಯಾತ್ರೆ ಇರ್ಬೋದು, ಅವನ ಆಡಳಿತ ಕ್ರಮಗಳು. ಇದಾದ ನಂತರ ನಾವು ನೋಡುವಂತಹ ಒಂದು ಪಾಠ ಭಕ್ತಿ ಚಳುವಳಿ, ಘಟಕ 24 ಹಾಗೂ ಕೊನೆಯ ಒಂದು ಘಟಕ ಭಕ್ತಿ ಚಳುವಳಿಯ ಬಗ್ಗೆ ಕೇಳಿಯೇ ಕೇಳ್ತಾರೆ. ಹೆಚ್ಚಾಗಿ ಒಂದು ಬಂದಿರುವಂತಹ ಪ್ರಶ್ನೆ, ಭಕ್ತಿ ಪಂಥದ ತತ್ವಗಳ ಬಗ್ಗೆ ಬರೆಯಿರಿ, ಭಕ್ತಿ ಪಂಥದ ತತ್ವಗಳನ್ನು ತಿಳಿಸಿ ಎನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. 300 ಪುಟ ಸಂಖ್ಯೆ 300ರಲ್ಲಿದೆ. ಅಲ್ಲಿ ಮೀರಾಬಾಯಿ ಎನ್ನುವಂಥ ಪ್ರಶ್ನೆ 5 ಅಂಕಕ್ಕೆ ಕೇಳಿದ್ದಾರೆ. ಮೀರಾಬಾಯಿಯ ಬಗ್ಗೆ ಬರೆಯಿರಿ ಎನ್ನುವಂಥದ್ದು, ಅಥವಾ ಮೀರಾಬಾಯಿ ಅಂತ ಹೆಸರು ಕೊಟ್ಟಿರ್ತಾರೆ. ನಾವು ಬರಿಬೇಕು. 5 ಅಂಕಕ್ಕೆ ಬರಿಬೇಕಾದರೆ 1-1.5 ಪುಟದಷ್ಟು ನಾವು ಬರಿಬೇಕಾಗ್ತದೆ. ಅದಾದ ನಂತರ 305ರಲ್ಲಿ ನೋಡಿ ಸೂಫಿ ಪಂಥ. ಸೂಫಿ ಪಂಥದ ಬಗ್ಗೆ ಕೂಡ ನೀವು ಓದ್ಕೊಳ್ಬೇಕು. ಸೂಫಿ ಪಂಥದ ಬಗ್ಗೆ ಕೂಡ ಕೆಲವೊಮ್ಮೆ ಸೂಫಿ ಪಂಥದ ಬಗ್ಗೆ ಕೂಡ ಕೇಳ್ತಾರೆ. ಭಕ್ತಿ ಪಂಥ ಮತ್ತು ಸೂಫಿ ಪಂಥದ ಎರಡು ಒಂದು ತತ್ವಗಳು ಮತ್ತು ಸೂಫಿ ಸಂತರುಗಳು ಅವರ ಬಗ್ಗೆ ಕೂಡ ನೀವು ಸ್ವಲ್ಪ ಓದ್ಕೊಳ್ಬೇಕು. ನಿಮಗೆ ಅದರ ವಿಚಾರ ಗೊತ್ತಿದ್ದರೆ ನಂತರ ಬರೀಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇವಿಷ್ಟು ನಮ್ಮ ಪ್ರಥಮ BA ಇತಿಹಾಸದಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇವುಗಳನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಸುಲಭ ಇದೆ. ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡ್ರೆ ನಿಮಗೆ ಪರೀಕ್ಷೆ ಸಮಯದಲ್ಲೂ ಕೂಡ ತುಂಬಾ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.